ನಮಸ್ಕಾರ ಸ್ನೇಹಿತರೆ, ಇವತ್ತು plain blouse cutting ಮಾಡೋಣ. ಅದಕ್ಕೆ ಬೇಕಾಗಿರೋ ಲೆಂತ್ ಇದು, ಸಾರಿ ಮೆಜರ್ಮೆಂಟು ಲೆಂತ್ 13 ಇರೋದ್ರಿಂದ ನಾನು 15 ತೊಗೋತಾ ಇದ್ದೀನಿ. ಕೆಳಗಡೆ 1.5 ಇಂಚು ನಾನು ಮಾರ್ಜಿನ್ ಬಿಡ್ತಾ ಇದ್ದೀನಿ, ಪ್ಲೇನ್ ಬ್ಲೌಸ್ ಅಲ್ವಾ. ಸೊ ಇದು ಒಂದು ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೋತಿದ್ದೀನಿ. ಇಲ್ಲಿಂದ ನಾನು 13 ಮೇಲೆ ಹೋಗಿ ಅಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೋತಿದ್ದೀನಿ. ಸೊ ಶೋಲ್ಡರು ನಾನು 4 ತೊಗೋತಾ ಇದ್ದೀನಿ ಬ್ಯಾಕಲ್ಲಿ. ಆರ್ಮೋಲ್ ಡೌನಿಂಗು 5.5 ತೊಗೋತಾ ಇದ್ದೀನಿ. upper chest ನಾನು 7 ತೊಗೋತಾ ಇದ್ದೀನಿ, ಪ್ಲಸ್ 2 ಮಾರ್ಜಿನು. ಸೊ ಇಲ್ಲೂ ಅಷ್ಟೇ 7 ತೊಗೊಂಡು ಮಾರ್ಜಿನ್ 2 ಇಂಚ್ ತೊಗೋತಾ ಇದ್ದೀನಿ. ಸೊಂಟದ ಸುತ್ತಳತೆನ ಇದೆರಡು ಜಾಯಿನ್ ಮಾಡಿಕೊಂಡು ಈಗ ಇಲ್ಲೊಂದು ಇದೆರಡು ಸೆಂಟರ್ ನೋಡಿಕೊಂಡು ಒಂದು ಕರ್ವ್ ಕೊಡೋಣ. ಸೊ ಇವಾಗ ಚೆಕ್ ಮಾಡೋಣ ಕರೆಕ್ಟಾಗಿದೆಯಾ ಅಂತ. ಈಗ ನಾನು ಶೋಲ್ಡರಲ್ಲಿ ನೆಕ್ ವಿಡ್ತು ಶೋಲ್ಡರ್ ವಿಡ್ತು ತೊಗೋತಾ ಇದ್ದೀನಿ. ಸೊ ಡೀಪ್ ಬಂದು 10.5 ತೊಗೋತಾ ಇದ್ದೀನಿ. ಇಲ್ಲಿ ಬ್ರಾಡು 2.75 ತೊಗೋತಾ ಇದ್ದೀನಿ. ಸೊ ಇದೆರಡು ಜಾಯಿನ್ ಮಾಡಿ ಒಂದು ಕರ್ವ್ ಕೊಡ್ತಾ ಇದ್ದೀನಿ. ಸೊ ನಮ್ಮದು ಮಾರ್ಕಿಂಗ್ ಎಲ್ಲ ಮುಗೀತು. ಈಗ ಕಟಿಂಗ್ ಮಾಡ್ಕೊಳ್ಳೋಣ ಇದು. ಸೊ ಎಲ್ಲ ಕಡೆ ಒಂದೊಂದು ನ್ಯಾಚ್ ಹಾಕ್ಕೋಬೇಕು. ನಾವು ಎಲ್ಲೆಲ್ಲಿ ಫೋಲ್ಡಿಂಗ್ ಮಾಡ್ತೀವಿ, ಇದು ಸ್ಟಿಚಿಂಗ್ ಲೈನ್ ಇದು. ಸೊ ಇದು ಅಷ್ಟೇ. ಈಗ ನಮ್ಮದು ಬ್ಯಾಕ್ ಆಗಿದೆ, ಫ್ರಂಟ್ ರೆಡಿ ಮಾಡೋಣ. ಫ್ರಂಟ್ನ ನೀಟಾಗಿ ಹಾಕ್ಕೋಬೇಕು ಮೊದಲಿಗೆ. ನಾನು 1 ಇಂಚ್ ಮಾರ್ಜಿನ್ ಅಂತ ಈ ಕಡೆ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಈಗ ಬ್ಯಾಕ್ ಇಟ್ಟು ಸೆಟ್ ಮಾಡ್ತಾ ಇದ್ದೀನಿ, ಕರೆಕ್ಟಾಗಿದೆಯಾ ಸಿಗ್ತಿದೆಯಾ ಅಂತ. ಸ್ವಲ್ಪ ಡೌನ್ ಬರ್ತಾ ಇದ್ದೀನಿ, ಆ ಕಡೆ ಪಕ್ಕದಲ್ಲಿ 2 ಇಂಚು ನನಗೆ ಸಿಕ್ಕಿಲ್ಲ ಅಂತ ಡೌನ್ ಬಂದು ಇಲ್ಲಿ ಸರಿಯಾಗಿ ತಗೋತಾ ಇದ್ದೀನಿ. ಇವಾಗ ನಾನು ಫ್ರಂಟ್ ಶೋಲ್ಡರು 5.5 ತಗೋತಾ ಇದ್ದೀನಿ.
ಸೊ ನೆಕ್ ವಿಡ್ತನ್ನ 2.25 ತೊಗೋತಾ ಇದ್ದೀನಿ. ನಂಗೆ ರೆಡಿ 1.75 ಬರುತ್ತೆ, ಅಲ್ಲ 1.5 ಇಂಚು ಬರುತ್ತೆ. ಸೊ ಅದು ಸಾಕಾಗುತ್ತೆ ನನಗೆ. ಇವಾಗ ನಾನು ಇಲ್ಲಿ ಶೋಲ್ಡರ್ ಕುತ್ತಿಗೆ ಅಗಲ ನೋಡ್ಕೊತಾ ಇದ್ದೀನಿ. ಕುತ್ತಿಗೆ ಅಗಲ ನನಗೆ 3.25 ಸಿಗ್ತಾ ಇದೆ. ಸೊ ನಾನು ಡೀಪ್ 6 ಇಂಚ್ ತೊಗೊಂಡು ಇಲ್ಲಿ 3.5 ತೊಗೋತಾ ಇದ್ದೀನಿ. ಸೊ ಇದೆರಡು ಜಾಯಿನ್ ಮಾಡಿ ಒಂದು ರೌಂಡ್ ಶೇಪ್ ತೊಗೋತೀನಿ. ಇವಾಗ ನಮಗೆ ಬೇಕಾಗಿರೋದು ಡಾಟ್ ಪಾಯಿಂಟು. ಡಾಟ್ ಪಾಯಿಂಟ್ ಹೇಗೆ ಕಂಡುಹಿಡಿಯೋದು ಅಂದರೆ, ನಮ್ಮದು ಪೂರ್ತಿ ಎದೆಯ ಸುತ್ತಳತೆ 35 ಇದೆ, ಅದಕ್ಕೆ 2 ಆ್ಯಡ್ ಮಾಡಿ 37 ಆಯಿತು. ಅದನ್ನು ಡಿವೈಡೆಡ್ ಬೈ 4 ಮಾಡಿದ್ರೆ 9.75 ಬರ್ತಿದೆ. ಅದಕ್ಕೆ ಪ್ಲಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಫ್ ಇಂಚ್ ಆ್ಯಡ್ ಮಾಡಿದ್ರೆ 10.25, 10.25 ಆಗ್ತಿದೆ. ಸೊ ನಮ್ಮ ಡಾಟ್ ಲೆಂತ್ ಬಂದು 10.25. ಸೊ ನಾನು 10.25ಗೆ ಒಂದು ಲೈನ್ ಹಾಕೋತೀನಿ. ಈ ಲೈನ್ ಬೇಕೇ ಬೇಕು, ನೆಕ್ಸ್ಟು ಡಾಟ್ ಎಲ್ಲ ಇಲ್ಲೇ ಬರುತ್ತೆ ನಮ್ಮದು. ಸೊ ಒಂದು ಲೈನ್ ಹಾಕೋಬಿಡಿ. ಇವಾಗ ನಮಗೆ ಅಪೆಕ್ಸ್ ಬಸ್ಟ್ ಪಾಯಿಂಟ್ ಹೇಗೆ ಸಿಗುತ್ತೆ ಅಂದರೆ, ಈ 37 ಏನಿದೆ ಅದನ್ನು ಡಿವೈಡೆಡ್ ಬೈ 10 ಮಾಡಿಕೊಂಡ್ರೆ 3.7 ಬರುತ್ತೆ. ಆ 3.7 ನಮಗೆ ಅಪೆಕ್ಸ್ ಬಸ್ಟ್ ಪಾಯಿಂಟ್. ಸೊ ನಾ ಅದನ್ನು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಕೆಳಗೆ ಅಷ್ಟೇ ಡೌನ್ ಬರಬೇಕು. ಇದು ಕಪ್ ಲೈನ್ ಅಂತಾರೆ ಇದಕ್ಕೆ. ಸೊ ಕಪ್ ಲೈನು ಮತ್ತು ಡಾಟ್ ಲೈನು ಎರಡು ಎರಡು ಲೈನ್ ಇರಬೇಕು ನಮಗೆ. ಸೊ ಫ್ರಂಟಿನ ಉದ್ದನೂ ಇದು ಆಗುತ್ತೆ. ಈ ಕಪ್ ಲೈನು ಅಷ್ಟೇ ಲೈನ್ ಹಾಕೊಬೇಕು. ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಸೊ ಅಷ್ಟೇ ಇದೆಯಾ ನೋಡಿಬಿಟ್ಟು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ ಇದಕ್ಕೆ. ಇವಾಗ ನಾವು ಡಾಟ್ ಹೆಂಗೆ ಕಂಡುಹಿಡಿಬೇಕು ಅಂತ, ಎಷ್ಟು ಹಿಡಿಬೇಕು ಟಕ್ಸು ಅನ್ನೋದನ್ನ 37ರಲ್ಲಿ ನಮ್ಮ ಸೊಂಟನ ಮೈನಸ್ ಮಾಡಬೇಕು. ಅಂದರೆ 28 ಅಂದರೆ ಆನ್ಸರು 9 ಬರುತ್ತೆ. ಇದರಲ್ಲಿ ಹಾಫ್ ಅಂದರೆ 4.5 ಬರುತ್ತೆ. ಇದರಲ್ಲಿ ಎರಡು ಕಾಲು ಎರಡು ಕಾಲು ಆ ಕಡೆ ಈ ಕಡೆ ಬರುತ್ತೆ. ಸೊ ಈಗೊಂದು ಇದೆರಡು ಸೇರಿ ಜಾಯಿಂಟ್ ಮಾಡ್ತಾ ಇದ್ದೀನಿ. ಸೊ ಈಗ 3.7 ಏನು ಬಂದಿದೆ ಆ ಕಡೆನೂ ಸೇಮ್ ಅಷ್ಟೇ ತೊಗೋಬೇಕು. ಅದು ಕ್ರಾಸ್ ಇರೋದ್ರಿಂದ ಸ್ವಲ್ಪ ಉದ್ದ ಹೋಗಿರುತ್ತೆ. ಸೊ 3.7 3.7 ತೊಗೊಂಡು ಈ ಮೂರು ಕನೆಕ್ಟ್ ಮಾಡ್ಕೋಬೇಕು. ಕನೆಕ್ಟ್ ಮಾಡಿಕೊಂಡು ನೆಕ್ಸ್ಟು ನಾವು ಇಲ್ಲಿಂದ ಎಷ್ಟು ಮೇಲೆ ಹೋಗಬೇಕು ಅಂದರೆ ಒಂದು ಎಲ್ ಸ್ಕೇಲ್ ತೊಗೊಂಡ್ರೆ ಈ ಥರ ನೀಟಾಗಿ ಗೊತ್ತಾಗುತ್ತೆ ನಮಗೆ ಎಷ್ಟು ಹೋಗಬೇಕು ಅಂತ. ಇದು ಪರ್ಫೆಕ್ಟಾಗಿರುತ್ತೆ ಈ ಮೆಥಡ್ ಯೂಸ್ ಮಾಡೋದು. ಸೊ ಆ ಸೈಡು ಅಷ್ಟೇ, ಅದೇ ಎಲ್ ಈ ಲೈನಿಗೆ ಮ್ಯಾಚ್ ಆಗೋ ಥರ ಇಟ್ಕೊಂಡು ಈ ಥರ ಒಂದು ಲೈನ್ ಡ್ರಾ ಮಾಡ್ಕೊಳ್ಳೋಣ. ಈಗ ನಾವು ಡಾಟ್ಗಳು ಕಂಡುಹಿಡಿಬೇಕು. ಈ ಎಕ್ಸ್ಟ್ರಾ 1 ಇಂಚ್ ತೊಗೊಂಡಿದ್ನಲ್ಲ ಈ ಕಡೆ, ಸೊ ಈ ಕಡೆ ಕೆಳಗಡೆ 3/4 ಇಂಚ್ ತೊಗೊಂಡು ಮೇಲೆ ಅರ್ಧ ಇಂಚು ತೊಗೊಂಡು ಇದು ಕನೆಕ್ಟ್ ಮಾಡ್ತೀನಿ. ಇದು ಎಕ್ಸ್ಟ್ರಾ ಬೇಕು. ಸೊ ಇಲ್ಲಿಂದ 1 ಇಂಚ್ ಗ್ಯಾಪಲ್ಲಿ 1.5 ಇಂಚ್ ಗ್ಯಾಪಲ್ಲಿ 4 ಡಾಟ್ ತೊಗೋತೀನಿ.
ನಮಗೆ 4ನೇ ಡಾಟ್ ಅನ್ನೋದು ಆಪ್ಷನ್ನು. ಸೊ ಅದು ಏನಾದ್ರು ಹೆಚ್ಚು ಕಮ್ಮಿ ಬಂದಾಗಷ್ಟೇ ಹಿಡಿಬೋದು, 3 ಡಾಟ್ ಮೇಯ್ನ್ ಇರುತ್ತೆ. ಸೊ ನಮ್ಮದು ಲೈನ್ ಏನಿದೆ ಅದಕ್ಕಿಂತ ಮೇಲೆ ಅರ್ಧ ಇಂಚು ಮೇಲೆ ಹೋಗಿ ಎರಡು ಜಾಯಿನ್ ಮಾಡಿಕೊಂಡ್ರೆ ನಮ್ಗೆ ಸೆಕೆಂಡ್ ಡಾಟ್ ಸಿಗುತ್ತೆ. ಸೊ ಕಾಲು ಕಾಲು ಇಂಚು ಲೆಕ್ಕದಲ್ಲಿ ಹಿಡಿಬೇಕು. ಸೊ ಈಗ ಮೇಲ್ಗಡೆ ಡಾಟ್ ಹೆಂಗೆ ಕಂಡುಹಿಡಿಯೋದು ಅಂದರೆ ಈ ಲೈನ್ಗೂ ಈ ಲೈನ್ ಕರೆಕ್ಟಾಗಿ ಇಟ್ಕೊಂಡ್ರೆ ಅದು ಎಲ್ಲಿ ಕನೆಕ್ಟ್ ಆಗುತ್ತೋ ಅಲ್ಲಿ ತೊಗೋಬೋದು. ಇದು ಅಷ್ಟೇ ಸೇಮ್ ಕಾಲು ಕಾಲು ಇಂಚಿಗೆ ಒಂದು ಡಾಟ್ ಹಿಡಿಬೇಕು. ಸೊ ಎರಡು ಕನೆಕ್ಟ್ ಮಾಡೋಣ. ನೀವು ಇದೇ ಥರನೇ ಡ್ರಾ ಮಾಡ್ಕೋಬೇಕು. ಎಲ್ಲನೂ ಮಾಡಿದ್ರೇ ಹೊಲಿವಾಗ ಯಾವುದೇ ಥರ ಕನ್ಫ್ಯೂಷನ್ ಬರಲ್ಲ, ಈ ಥರ ಮಾರ್ಕೆಲ್ಲ ಇದ್ಬಿಟ್ರೆ. ಸೊ ಇವಾಗ ನಾನು ಎದೆಯ ಸುತ್ತಳತೆ ಎಷ್ಟು ಬರ್ತಿದೆ ನೋಡ್ತಾ ಇದ್ದೀನಿ. ಸೊ 4ನೇ ಒಂದು ಭಾಗ ಅಂದರೆ 9.75 ಬರುತ್ತೆ. ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಸೇರಿಸಿದ್ರೆ ನಮಗೆ ಸೊಂಟದ ಎದೆಯ ಸುತ್ತಳತೆ ಬರುತ್ತೆ. ಸೊ ಇದೊಂದ್ಸಲಿ ಡಬಲ್ ಚೆಕ್ ಮಾಡ್ಕೋತಾ ಇದ್ದೀನಿ ಎಷ್ಟಿದೆ ಅಂತ. ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ನೀಟಾಗಿ ಕಟ್ ಮಾಡ್ಕೊಬೇಕು. ನಿಮ್ಗೆ ಅನ್ಸ್ಬೋದು ಏನು ಇಷ್ಟು ದೊಡ್ಡದಿದೆ ಫ್ರಂಟು ಅಂತ, ಬಟ್ ಇದು ನನಗೆ ಪರ್ಫೆಕ್ಟಾಗಿ ಬರುತ್ತೆ. ನಂದು ಸ್ವಲ್ಪ ಸ್ಪೆಷಲ್ ಕೇಸು, ಯಾಕಂದರೆ ನನ್ನ ಆರ್ಮೋಲು ಶೋಲ್ಡರು ತುಂಬ ಸಣ್ಣ ಇದೆ ಬಸ್ಟಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ನಾನು ಏನಾದ್ರು ಚೆಸ್ಟ್ ಲೈನ್ ಹತ್ರ ಟೈಟ್ ತೊಗೊಳಕ್ಕೆ ಹೋದರೆ ನನ್ನ ಬಸ್ಟು ಕೂಡ ನನಗೆ ಟೈಟ್ ಬಂದುಬಿಡುತ್ತೆ. ಈ ಬಸ್ಟ್ ಲೈನು ಲೂಸ್ ಕೊಟ್ಟರೆ ಆರ್ಮೋಲ್ ಹತ್ರ ಲೂಸ್ ಬಂದುಬಿಡುತ್ತೆ. ಸೊ ಹಂಗಾಗಿ ನಾನು ಈ ಥರ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ನನಗಿದು ಪರ್ಫೆಕ್ಟಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ, ಯಾವುದೇ ಥರ ಏನೂ ಪ್ರಾಬ್ಲಮ್ ಆಗಲ್ಲ. ನಾನು ನೀಟಾಗಿ ಕೂರುತ್ತೆ ಕಪ್ಸ್ ಅನ್ನೋದು. ಸೊ ನಾನು ವೇರ್ ಮಾಡಿನೂ ತೋರಿಸ್ತೀನಿ ಸ್ಟಿಚ್ ಮಾಡಿ. ಸೊ ಡಬಲ್ ಚೆಕ್ ಮಾಡ್ಕೊಂಡು ಕಟ್ ಮಾಡಬೇಕು. ಕಟ್ ಮಾಡೋಕ್ಕೆ ಮುಂಚೆ ಒಂದ್ಸಲಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಸೊ ಫ್ರಂಟ್ ರೆಡಿ ಆಯಿತು. ಎಲ್ಲ ಕಡೆ ಒಂದು ನ್ಯಾಚ್ ಹಾಕ್ಕೊಂಬಿಡೋಣ. ಆ ನ್ಯಾಚ್ ಇರಲೇಬೇಕು, ಅವಾಗ ನಮ್ಗೆ ಹೊಲಿವಾಗ ಅದು ಯಾವುದೇ ಥರ ಕನ್ಫ್ಯೂಷನ್ ಬರಲ್ಲ, ಹೊಲಿಯೋಕೆ ಇನ್ನೂ ಇಷ್ಟ ಆಗ್ತಾ ಇರುತ್ತೆ. ಸೊ ನಾನು ಹೊಲಿಯೋದನ್ನು ನಾನು ವಿಡಿಯೋ ಮಾಡ್ತೀನಿ. ಈಗ ಈ ಡಾಟ್ ಪಾಯಿಂಟ್ಗಳೆಲ್ಲ ಏನಿದೆ ಅದು ಸ್ವಲ್ಪ ಡಾರ್ಕ್ ಮಾಡ್ಕೊಳ್ಳೋಣ, ಯಾಕಂದರೆ ಇನ್ನೂ ಲೆಫ್ಟ್ ಸೈಡ್ ಏನಿರುತ್ತೆ ಅದ್ರ ಅಪೋಸಿಟ್ ಹಾಕ್ಕೊಂಡು ಅಲ್ಲೂ ನಾವು ಅದೇ ಥರನೇ ಕೊಡಬೇಕು, ಸೇಮ್ ಬರಬೇಕಲ್ವಾ. ಸೊ ಅದನ್ನ ಮೇಲೆ ಒಂಚೂರು ಕರೆಕ್ಟಾಗಿ ಹಾಕ್ಕೊಂಡು ಪ್ರೆಸ್ ಮಾಡಿದ್ರೆ ಅದು ಕೆಳಗಡೆ ಟ್ರೇಸ್ ಆಗಿರುತ್ತೆ. ಸೊ ಅದನ್ನು ಸ್ವಲ್ಪ ಡಾರ್ಕ್ ಮಾಡ್ಕೊಂಡು ಹೈಲೈಟ್ ಮಾಡ್ಕೊಳ್ಳೋಣ. ನಾವು ಸ್ಟಿಚ್ ಮಾಡೋವರೆಗೂ ಅದು ಇರಬೇಕು. ಸೊ ನಾವು ಡಾಟ್ ಹಿಡಿಬೇಕಾದ್ರೆ ಸ್ಟ್ರೈಟ್ ಲೈನ್ ಹಿಡಿಯೋಕ್ಕಿಂತ ಈ ಥರ ಕರ್ವಾಗಿ ಹಿಡಿದ್ರೆ ನಮ್ಮ ಬಸ್ಟ್ ನೀಟಾಗಿ ಕೂರುತ್ತೆ. ಬೇಕಾದ್ರೆ ನೀವು ಡಿಫ್ರೆನ್ಸ್ ಚೆಕ್ ಮಾಡ್ಬೋದು. ನೀವು ಹೊಲಿವಾಗ ಈ ಥರ ತೊಗೊಂಡು ಹೊಲೀರಿ, ಅದು ನೀಟಾಗಿ ಕೂರುತ್ತೆ. ಸೊ ಫ್ರಂಟ್ ರೆಡಿ ಆಯಿತು.
ಇವಾಗ ನಾವು ಸ್ಲೀವ್ಸ್ ಕಟ್ ಮಾಡೋಣ. ಸೊ ಇಲ್ಲಿಂದ ಅಲ್ಲಿಗೆ ನಾನು ನೋಡ್ಕೋತಿದ್ದೀನಿ, ನಂಗೆ 6.5 ಬರ್ತಿದೆ. ಈ ಥರ ನೋಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ನನಗೆ. ಸೊ ಶೋಲ್ಡ್ರು ಕರೆಕ್ಟಾಗಿ ತೊಗೊಂಡ್ರೆ ಸರಿ, ಆರ್ಮೋಲ್ ಅನ್ನೋದು ಕರೆಕ್ಟಾಗಿ ತೊಗೊಂಡಿದ್ರೆ ನಾವು ಈ ಶಾರ್ಟ್ ಕಟ್ ಯೂಸ್ ಮಾಡ್ಬೋದು. ಇನ್ ಕೇಸ್ ನಿಮಗೆ ಈ ಶಾರ್ಟ್ ಕಟ್ಟು ಗೊತ್ತಾಗಲ್ಲ ಅಂದರೆ ನೀವು ನಿಮ್ಮ ಶೋಲ್ಡರ್ ಏನಿರುತ್ತೆ ಅದರಲ್ಲಿ, ಸಾರಿ ಶೋಲ್ಡರಲ್ಲಿ ಆರ್ಮೋಲ್ ಏನಿರುತ್ತೆ ಅದರಲ್ಲಿ ಅರ್ಧ ತೊಗೊಂಡು 1 ಇಂಚ್ ಮೈನಸ್ ಮಾಡಿಕೊಂಡ್ರು ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಇದಕ್ಕೂ ಅಷ್ಟೇ ಸೇಮ್ 1.5 ಇಂಚ್ ಮಾರ್ಜಿನ್ ತೊಗೋತಾ ಇದ್ದೀನಿ. ಇದು ಪ್ಲೇನ್ ಆಗಿರೋದ್ರಿಂದ ನಾನು 9 ಇಂಚ್ ತೊಗೋತಾ ಇಲ್ಲ, 5 ಇಂಚೇ ತೊಗೋತಾ ಇದ್ದೀನಿ. ಅದು ತುಂಬ ಉದ್ದ ಆದರೆ ಒಂಥರ ಕಾಣಿಸುತ್ತೆ ಪ್ಲೇನ್ ಬ್ಲೌಸು ಅಂತ 5 ಇಂಚೇ ತೊಗೋತಾ ಇದ್ದೀನಿ ನಾನು. ಈ ಡೌನಿಂಗ್ ಏನಂದರೆ 6.5 ಏನು ಬಂತು ಅದರಲ್ಲಿ ಅರ್ಧ ತೊಗೊಂಡಿರೋದು. ಸೊ ಅಷ್ಟೇ ತೊಗೊಂಡ್ರೆ ಸಾಕಾಗುತ್ತೆ ನನಗೆ. ನಿಮಗೂ ಅಷ್ಟೇ, ನಿಮ್ಮ ಹಾರ್ಮೋಲ್ ಏನಿದೆ ಅದರಲ್ಲಿ ಹಾಫ್ ತೊಗೊಂಡು 1 ಇಂಚ್ ಮೈನಸ್ ಮಾಡಿ ಅದರಲ್ಲಿ ಹಾಫ್ ತೊಗೊಂಡ್ರೆ ನಿಮಗೂ ಕರೆಕ್ಟಾಗಿ ಸಿಗುತ್ತೆ. ಸೊ ಇದರಲ್ಲಿ ಹಾಫ್ ನೋಡ್ಕೋತಾ ಇದ್ದೀನಿ. ಹಾಫ್ ನೋಡ್ಕೊಂಡು ಇನ್ನೂ ಅದ್ರಲ್ಲಿ ಅರ್ಧ ಇಂಚು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲೂ ಅಷ್ಟೇ, ಇದೆರಡರ ಮಧ್ಯೆ ಹಾಫ್ ನೋಡಿಕೊಂಡು ಅರ್ಧ ಇಂಚು ಮೇಲಕ್ಕೆ ಹೋಗಿ ಆ ಲೈನು ಈ ಲೈನು ಕನೆಕ್ಟ್ ಮಾಡ್ತೀನಿ. ಅದು ನನಗೆ ಬ್ಯಾಕದು ಕರೆಕ್ಟಾಗಿ ಬರುತ್ತೆ. ಸೊ ಈ ಕಡೆ ಕಾಲು ಇಂಚಷ್ಟು ಮುಂದಕ್ಕೆ ಹೋಗಿ ಒಂದು ಲೈನ್ ಹಾಕ್ಕೊಳ್ಳೋಣ, ಈ ಕಡೆನೂ ಕಾಲು ಇಂಚ್ ಮುಂದಕ್ಕೆ ಬರೋಣ. ಈ ಮೂರು ಜಾಯಿಂಟ್ ಮಾಡಿದ್ರೆ ಈಗ ಪರ್ಫೆಕ್ಟಾಗಿರೋ ನನ್ನ ಬಾಡಿ ಏನು ಕಟ್ ಮಾಡಿದ್ದೀನಿ ಆ ಬಾಡಿಗೆ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದು ಸ್ವಲ್ಪ ಕರ್ವ್ ತೊಗೊಳ್ಳೋಣ ಸೈಡಲ್ಲಿ. ಇಲ್ಲಿಂದ ಹಾಫ್ ಇಂಚು ಕೆಳಗಡೆ ಬಂದು ಫ್ರಂಟ್ಗೆ ಸ್ವಲ್ಪ ಎಕ್ಸ್ಟ್ರಾ ತೊಗೋಬೇಕಾಗುತ್ತಲ್ಲ, ಎಕ್ಸ್ಟ್ರಾ ಕಟ್ ಮಾಡಬೇಕಾಗುತ್ತೆ. ಸೊ ಅದನ್ನು ಜಾಯಿನ್ ಮಾಡೋಣ. ಇದೊಂಥರ ಎಸ್ ಶೇಪಲ್ಲಿ ಬರ್ತಿದೆ, ಬಟ್ ನಂಗೆ ಇದು ಕರೆಕ್ಟಾಗಿದೆ. ಸ್ವಲ್ಪ ದಪ್ಪ ಇರೋರಿಗೆ ಇಷ್ಟೊಂದು ಮೇಲೆ ಹೋಗಂಗೇನಿರಲ್ಲ. ಸೊ ಅಲ್ಲಿ ನನಗೆ 11 ಇರೋದ್ರಿಂದ ನಾನು 5.5 ತೊಗೊಂಡು 1.5 ಇಂಚು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. 2 ಇಂಚ್ ತೊಗೋಬೇಕು, ಬಟ್ಟೆ ಇಲ್ಲ ಅಂತ ನಾನು 1 ಇಂಚೇ ತೊಗೋತಾ ಇದ್ದೀನಿ, 1.5 ಇಂಚೆ ಮಾರ್ಜಿನ್ ತೊಗೋತಿದ್ದೀನಿ. ಸೊ ಒಂದ್ಸಲ ಡಬಲ್ ಚೆಕ್ ಮಾಡ್ಕೋತಿದ್ದೀನಿ ಕರೆಕ್ಟಾಗಿ ಬರುತ್ತಾ ಅಂತ. ಸರಿ ಇದೆ ನನಗೆ. ಸ್ಲೀವ್ ಕಟ್ ಮಾಡೋ ಮೆಥಡ್ ಇದು ಪರ್ಫೆಕ್ಟಾಗಿ ಬರುತ್ತೆ. ನಾನು ಮೊದಲು ಬೇರೆ ಥರ ಮಾಡ್ತಿದ್ದೆ, ಅದು ಕರೆಕ್ಟಾಗಿ ಬರ್ತಿತ್ತು, ಬಟ್ ಇದು ಪರ್ಫೆಕ್ಟಾಗಿದೆ. ಇಲ್ಲೇ ನಾನು ಯೂಟ್ಯೂಬಲ್ಲೇ ನೋಡಿದ್ದು. ಸೊ ಇದು ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ ನನಗೆ.
ಸೊ ಎಲ್ಲ ಕಡೆ ಒಂದೊಂದು ನ್ಯಾಚ್ ಹಾಕೊಂಡ್ಬಿಟ್ರೆ ನಮ್ಗೆ ಕನ್ಫ್ಯೂಷನ್ ಇರಲ್ಲ. ಸೊ ಅದೆಲ್ಲ ಚಿಕ್ಕ ಚಿಕ್ಕ ರೂಲ್ಸು ಅದೇ ಫಾಲೋ ಮಾಡಬೇಕಾಗುತ್ತೆ. ಸೊ ಈಗ ಮುಂದೆ ಏನು ಎಕ್ಸ್ಟ್ರಾ ಇದೆ ಅದನ್ನು ತೆಗೆದುಬಿಡೋಣ. ಸೊ ಇದೇ ಫ್ರಂಟಲ್ಲಿ ಕೂರಬೇಕು ಅಂತ ನಮಗೆ ಗೊತ್ತಾಗಬೇಕು ಅಂದರೆ ಅಲ್ಲೂ ಒಂದು ನ್ಯಾಚ್ ಹಾಕೋಬೇಕು. ಈಗ 1.5 ಇಂಚು ಫೋಲ್ಡ್ ಮಾಡೋಕ್ಕೇನಿದೆ ಆ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಅದರ ಆಪೋಸಿಟ್ಟೇ ಇದು ಇನ್ನೊಂದು ಹಾಕೋಬೇಕು ಆ ಲೈನು. ಆ ಲೈನ್ ಇಲ್ಲ ಅಂದರೆ ನಮಗೆ ಲೆಫ್ಟು ರೈಟು ಗೊತ್ತಾಗಲ್ಲ, ಹೊಲಿವಾಗ ಕನ್ಫ್ಯೂಸ್ ಆಗಿಬಿಟ್ಟು ಎರಡು ರೈಟೇ ಮಾಡಿಬಿಡ್ತೀವಿ, ಇಲ್ಲ ಎರಡು ಲೆಫ್ಟೇ ಮಾಡಿಬಿಡ್ತೀವಿ. ಅದಕ್ಕೆ ಫಸ್ಟೇ ಒಂದು ಲೈನ್ ಹಾಕ್ಕೊಬಿಡಿ. ಆ ಲೈನ್ ಇರೋದು ಇನ್ಸೈಡ್ ಹೋಗಬೇಕು ಅಂತ ಅರ್ಥ. ಸೊ ಇವಾಗ ಪಟ್ಟಿ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಫ್ರಂಟ್ ನಮ್ಮದು ಬ್ಯಾಕ್ ಏನು ರೆಡಿ ಇದೆ ಅದ್ರ ಮೇಲೆ ನಾವು ಫ್ರಂಟ್ ಹಾಕ್ಕೋಬೇಕು. ಸೊ ಈ 1.5 ಇಂಚು ಮಾರ್ಜಿನ್ಗಂತ ಬಿಟ್ಟಿದ್ದೀವಲ್ಲ ಅದನ್ನು ಮೈನಸ್ ಮಾಡಿ ಅಲ್ಲಿಂದ ಅಲ್ಲಿಗೆ ನಮ್ಗೆ ಎಷ್ಟು ಗ್ಯಾಪ್ ಬರ್ತಿದೆ ನೋಡಬೇಕು. 1.5 ಇಂಚು ಬಿಟ್ಟು ನೋಡಬೇಕು. ಸೊ 3.25 ಬರ್ತಿದೆ, ಅದಕ್ಕೆ ನಾನು 3/4 ಇಂಚು ಎಕ್ಸ್ಟ್ರಾ ಮಾಡ್ತಾ ಇದ್ದೀನಿ. ಸೊ 4 ಆಯಿತು. 4 ಆ ಸೈಡು 4 ಇದೆ ಸ್ಟಿಚಿಂಗ್ ಕಡೆ. ಈ ಕಡೆ ಉಕ್ಕು ಕಡೆ ನಮ್ಗೆ ಎಷ್ಟಿದೆ ಇನ್ನೊಂದ್ಸಲಿ ನೋಡ್ಕೋಬೇಕು. ಸೊ 1.75 ಬರ್ತಿದೆ, ಅದಕ್ಕೆ 3/4 ಇಂಚ್ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ ಸ್ಟಿಚಿಂಗ್ ಮಾರ್ಜಿನು. ಇನ್ನು ಹಾಫ್ ಇಂಚು ಡಾಟ್ ಹಿಡಿತೀವಲ್ಲ ಅದರದ್ದು ಎಕ್ಸ್ಟ್ರಾ ಇಲ್ಲೇ ಸೇರಿಸ್ಬೇಕು. 3.5 3 ಆಯಿತು. ಸೊ ಇವಾಗ ನಾನು ಪಟ್ಟಿ ರೆಡಿ ಪಟ್ಟಿ ಕಟ್ ಮಾಡೋದು ನೋಡೋಣ. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ನಮ್ಮ ಪಟ್ಟಿ ತುಂಬ ತೆಳು ಬರುತ್ತೆ ಅಂತೇಳಿ ನಾನು 1 ಇಂಚ್ ಮಾರ್ಜಿನ್ ತೊಗೋತಾ ಇದ್ದೀನಿ. ಲೈನಿಂಗ್ ಬ್ಲೌಸ್ ಆದರೆ ಈ 1 ಇಂಚ್ ಮಾರ್ಜಿನ್ ಬೇಡ. ಸೊ ಈ ಕಡೆಯಿಂದ ನಮಗೆ 3 ಅಂತ ಹೇಳಿ 3 ತೊಗೋತಾ ಇದ್ದೀವಿ. ಮಧ್ಯದಲ್ಲಿ 2.75 ಸ್ಟ್ಯಾಂಡರ್ಡ್ ಸೈಜು, ಇದು ಎಲ್ಲ ಸೈಜ್ಗೂ ಇದೇ ಮ್ಯಾಚ್ ಆಗುತ್ತೆ. ಸೊ ನಾನು ರಾಂಗ್ ಮಾಡಿದ್ದೀನಿ, 1 ಇಂಚು ಮಾರ್ಜಿನ್ ಬಿಟ್ಟಿದ್ದೆ, ಅಲ್ಲಿಂದ ತೊಗೊಂಬಿಟ್ಟಿದ್ದೀನಿ. ಅದು ಬಿಟ್ಟು ಮೇಲೆ ತೊಗೊಳ್ಳೋಣ. ಈ 1 ಇಂಚ್ ಒಳಗಡೆ ಫೋಲ್ಡ್ ಆದರೆ ಇದು ತೆಳು ಇರುತ್ತಲ್ಲ, ಇದು ಸ್ವಲ್ಪ ರಫ್ ಆಗಿ ಬರುತ್ತೆ ಅವಾಗ. ಯಾಕಂದರೆ ಇದು ಬಟ್ಟೆ ಕಡಿಮೆ ಇದೆ, ನಮಗೆ ಪಟ್ಟಿ ಅನ್ನೋದು 6 ಇದ್ದರೆ ಸರಿ ಹೋಗುತ್ತೆ. ಇದ್ರಲ್ಲಿ ನಂಗೆ 4 ಸಿಗ್ತಾ ಇರೋದು, ಹಂಗಾಗಿ 1 ಇಂಚ್ ಕೆಳಗಡೆ ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ, ಅದು ಫೋಲ್ಡಿಂಗಲ್ಲಿ ಸರಿ ಹೋಗುತ್ತೆ ಅಂತ. ಸೊ ಈಗ ನೋಡ್ಕೊಳ್ಳೋಣ, ನಾವು ಅಲ್ಲಿ ಏನು ನ್ಯಾಚ್ ಹೊಡೆದಿದ್ವಿ ಅದು ಅಲ್ಲಿಗೆ ಕೂರಬೇಕು, ಅವಾಗ ನಾವು ಪಟ್ಟಿ ಕರೆಕ್ಟಾಗಿ ಕೂರುತ್ತೆ. ಸೊ ಅಲ್ಲೊಂದು ಲೈನ್ ಹಾಕೊಳ್ಳೋಣ. ಇವಾಗ ಈ ಕಡೆಯಿಂದ ಆ ಕಡೆಗೆ ಎಷ್ಟು ಬೇಕು ಅಂತ, ಸೊ 4 ಇಂಚ್ ಏನು ಮಾರ್ಕ್ ಮಾಡ್ಕೊಂಡಿದ್ವಿ, ಸೊ ಅಲ್ಲಿಂದ ನೋಡ್ಕೊಂಡು ಅಲ್ಲೊಂದು ಶೇಪ್ ಕೊಡೋಣ. ಒಂಚೂರು ನಾನು ಮೇಲೇ ಹೋಗಿ ಕೊಡ್ತಾ ಇದ್ದೀನಿ, ಅಲ್ಲಿ ಮುಂದೆಗಡೆ ಏನು ಪ್ರಾಬ್ಲಮ್ ಏನಿಲ್ಲ. 1/4 ಇಂಚ್ ಈ ಕಡೆ ಬರಬೇಕು, ಆವಾಗ ಅದು ಕರೆಕ್ಟಾಗಿ ಕೂರುತ್ತೆ. ಅದು ಫ್ರಂಟಲ್ಲಿ ಉಪ್ಪಟ್ಟಿ ಹತ್ರ 1/4 ಇಂಚು ಈ ಕಡೆ ಬರೋದು ತುಂಬ ಚೆನ್ನಾಗಿ ಬರುತ್ತೆ ಅದು. ಆ ಥರನೇ ತೊಗೊಳ್ಳಿ, ಸ್ಟ್ರೈಟ್ ಲೈನ್ ಬೇಡ, 1/4 ಇಂಚು ಹೊರಗಡೆ ಬಂದು ತೊಗೊಳ್ಳಿ.
ಕರೆಕ್ಟಾಗಿ ಬರುತ್ತೆ ಅದು. ಸೊ ಈಗ ಶೇಪ್ ನೋಡ್ಬೋದು, ನೀಟಾಗಿ ಬಂದಿದೆ. ಕೆಳಗಡೆ ನಾನು ಹೇಗೆ ತೊಗೊಂಡೆ ಅಂದರೆ, ನಮ್ಮದು ವೇಸ್ಟ್ ಏನಿದೆ ಸೊಂಟದ ಸುತ್ತಳತೆ, ಅದನ್ನ ಡಿವೈಡೆಡ್ ಬೈ 4 ಅಂದರೆ 7 ಆಗುತ್ತೆ. 7ಗೆ ಎಕ್ಸ್ಟ್ರಾ 2 ಸೇರಿಸಿದ್ದೀನಿ, ಸೊ 9 ಆಯಿತು. ಸೊ ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಪಟ್ಟಿ 4 ಆದರೆ ಸಾಕಾಗುತ್ತೆ. ಸೊ ತೆಳು ಇದೆ ಲೈನ್ ಅಂಥೇಳಿ ನಾನು ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ, ಅದು ಒಳಗಡೆ ಇರುತ್ತೆ. ಅದು ನಾನು ಸ್ಟಿಚ್ ಮಾಡುವಾಗ ತೋರಿಸ್ತೀನಿ ಅದು ಯಾವ ಥರ ಸ್ಟಿಚ್ ಮಾಡೋದು ಅಂತ. ಈ ಥರ 4 ಪೀಸ್ ಬೇಕಾಗುತ್ತೆ. ನೋಡ್ಬೋದು ನೀವಿಲ್ಲಿ ನಾವು ಡಾಟ್ ಹಿಡ್ದಾಗ ಅದು ಎಷ್ಟು ಕರೆಕ್ಟಾಗಿ ಕೂರುತ್ತೆ ಅಂತ. ಅದು ಆ ಥರ ಹೆಚ್ಚು ಕಮ್ಮಿ ಬರಲ್ಲ, ಅದು ಹೊಲ್ದ ಮೇಲೆ ಎಳೆದು ಕೂರಿಸ್ತೀವಲ್ಲ, ಸೊ ಸರಿ ಹೋಗುತ್ತೆ ಅದು. ಈ ಥರ 4 ಪಟ್ಟಿ ಬೇಕು. ನಂಗೆ ಬಟ್ಟೆ ಕಡಿಮೆ ಇದೆ, ನಾನು ಜಾಯಿಂಟ್ ಮಾಡ್ಕೊಂಡು ಆಮೇಲೆ ಇನ್ನೂ 2 ತೊಗೋತೀನಿ. ಈಗ ನಾನು ಈ ಬಟ್ಟೆ ನೋಡ್ತಾ ಇದ್ದೀನಿ ಅಲ್ಲಿ ಎಲ್ಲಿ ಕರೆಕ್ಟ್ ಆಗುತ್ತೆ ಅಂತ. ಮೊದಲು ಪೈಪಿಂಗ್ ಕಟ್ ಮಾಡ್ಕೊಬಿಡೋಣ. ಸಾರಿ, ಈ ಬ್ಯಾಕಲ್ಲಿ ಏನು ಎಕ್ಸ್ಟ್ರಾ ಇದೆ ಅದು ತೆಕ್ಕೊಂಡು ಅದನ್ನೇ ನಾನು ಹೈ ಪಟ್ಟಿಗೆ ಯೂಸ್ ಮಾಡ್ತೀನಿ. ಸೊ ಹೈ ಪಟ್ಟಿಗೆ ನಾವು ಫೋಲ್ಡಿಂಗಲ್ಲಾದರೆ 2 ಇಂಚ್ ತೊಗೋಬೇಕು. ಫೋಲ್ಡಿಂಗಲ್ಲಿ 2 ಇಂಚ್ ಅಂತ ಓಪನ್ ಮಾಡಿದ್ರೆ 4 ಇಂಚ್ ಆಗುತ್ತೆ. ಸೊ ಓಪನಲ್ಲಾದರೆ 4 ಇಂಚ್ ತೊಗೋಬೇಕು, ಫೋಲ್ಡಿಂಗಲ್ಲಾದರೆ 2 ಇಂಚ್ ತೊಗೋಬೇಕು. ನಾನು ಯಾವಾಗೂ ಫೋಲ್ಡಿಂಗಲ್ಲೇ ತೊಗೋತೀನಿ, ಯಾಕೆಂತ ನಿಮ್ಗೆ ಹೊಲಿಯುವಾಗ ಗೊತ್ತಾಗುತ್ತೆ ಅದು. ಸೊ ಫೋಲ್ಡಿಂಗಲ್ಲೇ 2 ಇಂಚ್ ತೊಗೊಳ್ಳಿ. ಸೊ ಇವಾಗ ನಾನು ಪೈಪಿಂಗಿಗೆ ಮೊದಲು ಬಟ್ಟೆ ತೆಕ್ಕೊಂಬಿಟ್ಟು ಆಮೇಲೆ ಹುಕ್ ಪಟ್ಟಿಗೆ ತೊಗೋತೀನಿ. ಪೈಪಿಂಗ್ ಯಾವಾಗೂ ಕ್ರಾಸ್ ಪಟ್ಟಿನೇ ತೊಗೋಬೇಕು. 1 ಇಂಚ್ ಆದರೆ ಪ್ಲೈನ್ ಬ್ಲೌಸ್ಗೆ ಕರೆಕ್ಟಾಗಿ ಆಗುತ್ತೆ. ಸ್ವಲ್ಪ ಲೈನಿಂಗ್ ಇರೋ ದಪ್ಪ ಬಟ್ಟೆ ಆದರೆ ನೀವು 1.25 ತೊಗೋಬೋದು. ಸೊ ಡೀಪ್ ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಒಂದು 3-4 ಪಟ್ಟಿ ತೊಗೊಳ್ಳೋಣ, ಫುಲ್ ರೌಂಡ್ ಬರಬೇಕಲ್ಲ. ಸೊ 1 ಇಂಚ್ ಪಟ್ಟಿ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಕ್ರಾಸ್ನಲ್ಲೇ ನೋಡಿ ತೊಗೋಬೇಕು ಅದನ್ನು. ಸೊ 3 ಪಟ್ಟಿ ಯಾಕೋ ಕಮ್ಮಿ ಅನ್ನಿಸ್ತಿದೆ ನನಗೆ, ಅದಕ್ಕೆ ನಾನು ಇನ್ನೂ ಒಂದು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಸೊ ಅದು ಕಟ್ ಮಾಡ್ಕೊಂಬಿಡೋಣ.
ಸೊ ಇವಾಗ ನಮ್ದಾಯಿತು. ಪಟ್ಟಿಗೋಸ್ಕರ ನಾನು ಈಗ 1 ಇಂಚು ಉಕ್ಕು ಪಟ್ಟಿಗೆ ಫೋಲ್ಡಿಂಗಲ್ಲಿ 1 ಇಂಚ್ ತೊಗೋತೀನಿ. ಹಿಂಗೆಲ್ಲನೂ ಫಸ್ಟೇ ಕಟ್ ಮಾಡ್ಕೊಂಬಿಟ್ಟು ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಎದ್ದೊಳೋ ಅವಶ್ಯಕತೆ ಇರಲ್ಲ, ನೀಟಾಗಿ ಕೆಲಸ ಒಂದ್ಸಲಿ ಮುಗಿಸ್ಬಿಡ್ಬೋದು. ಎಲ್ಲನೂ ಲೆಕ್ಕ ಪ್ರಕಾರನೇ ತೊಗೊಳ್ಳಿ. ಈ ಪಟ್ಟಿಗಳೆಲ್ಲ ಯಾರೂ ಲೆಕ್ಕ ಮಾಡಿ ಏನು ತೊಗೊಳಲ್ಲ, ಲೆಕ್ಕ ಮಾಡಿದ್ರೆ ಅದು ಚೆನ್ನಾಗಿ ಬರುತ್ತೆ. ನಾವು ಹೊಲಿವಾಗ ತೋರಿಸ್ತೀನಿ ನಿಮಗೆ. ಸೊ ಬ್ಯಾಕ್ ನಮ್ಮದು, ಫ್ರಂಟು, ಸ್ಲೀವ್ಸು, ಪಟ್ಟಿಗಳು, ಮತ್ತು ಇದು ಬೆಲ್ಟ್ ಪಟ್ಟಿ. ಎಕ್ಸ್ಟ್ರಾ ಬಟ್ಟೆ ಇದೆ, ಅದು ಜಾಯಿನ್ ಮಾಡ್ಕೊಂಡು ಇನ್ನೂ 2 ತೊಗೋತೀನಿ. ಇಷ್ಟಿದ್ರೆ ನೆಕ್ಸ್ಟ್.